ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಬೆಂಬಲಿಸಿ ಬೆಂಬಲಿಸಿ,
KRS ಬೆಂಬಲಿಸಿ,
ಓಟು ಮಾಡಿ ಡೊನೇಟ್ ಮಾಡಿ,
KRSಗೆ ಸಪೋರ್ಟ್ ಮಾಡಿ,
ಓಟು ಮಾಡಿ ಡೊನೇಟ್ ಮಾಡಿ,
KRSಗೆ ಸಪೋರ್ಟ್ ಮಾಡಿ.
ಬಸವಣ್ಣನವರ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS ಪಕ್ಷದ ಅಭ್ಯರ್ಥಿ ಬಸಪ್ಪ ಗುರುಸಿದ್ದಪ್ಪ ಕುಂಬಾರಿಗೆ ಕ್ರಮ ಸಂಖ್ಯೆ 4,
ನಿರ್ಮಿಸೋಣ, ನಿರ್ಮಿಸೋಣ. ಜೈ. ಜೈ. ಗುರುತು ಟಾರ್ಚು, ಗುರುತು ಟಾರ್ಚು, ಗುರುತು ಟಾರ್ಚು.
ಕ್ರಮ ಸಂಖ್ಯೆ 4, ಕ್ರಮ ಸಂಖ್ಯೆ 4. ಆತ್ಮೀಯ ಸವದತ್ತಿಯ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸಪ್ಪ ಗುರುಸಿದ್ದಪ್ಪ ಕುಮಾರ್ ಅವರ ಪರವಾಗಿ ಮತಯಾಚನೆ ಮಾಡಲು ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜೈ.
ಪಕ್ಷದ ಅಭ್ಯರ್ಥಿ ಬಸಪ್ಪ ಗುರುಸಿದ್ದಪ್ಪ ಕುಮಾರರಿಗೂ ಸಹ ಸ್ವಾಗತವನ್ನು ಕೋರ್ತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ ಸೈನಿಕರಿಗೂ ಸ್ವಾಗತವನ್ನು ಕೋರ್ತಾ ಈಗ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಸವದತ್ತಿಯ ಮತದಾರರನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ
ಜೈ. ಜೈ. ಭ್ರಷ್ಟರಿಂದ ಬಿಡುಗಡೆ, KRS ಬೆಂಬಲಿಸಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ.
ಜೈ. ಜೈ.
ಬೆಳಗಾವಿ ಲೋಕಸಭಾ ಕ್ಷೇತ್ರದ ಸವದತ್ತಿಯ ಆತ್ಮೀಯ ಬಂಧುಗಳೇ, ಸವದತ್ತಿ ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆಗಳಿಂದಲೂ ಜನ ಭಯ ಭಕ್ತಿಯಿಂದ ಬರುವಂತಹ ಒಂದು ಶ್ರದ್ಧಾ ಕೇಂದ್ರ. ಇಲ್ಲಿರುವಂತಹ ತಾಯಿ ಎಲ್ಲಮ್ಮ ಅನ್ಯಾಯವನ್ನ, ಅಧರ್ಮವನ್ನ, ಮೋಸ ವಂಚನೆಯನ್ನ ನಿರ್ಮೂಲನೆ ಮಾಡಿ ನ್ಯಾಯ ನೀತಿ ಧರ್ಮವನ್ನು ಎತ್ತಿದ್ದಾಳೆ, ನಮ್ಮನ್ನ ಕಾಪಾಡ್ತಾಳೆ ಅಂತ ನಂಬಿ ಲಕ್ಷಾಂತರ ಜನರು ಪ್ರತಿ ವರ್ಷ ಈ ಶಕ್ತಿ ಕೇಂದ್ರಕ್ಕೆ, ಶ್ರದ್ಧಾ ಕೇಂದ್ರಕ್ಕೆ ಬರ್ತಾರೆ. ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಚುನಾವಣಾ ಪ್ರಚಾರ ನಡೀತಾ ಇತ್ತು. ಇಲ್ಲಿಂದ ನಾವು ಇಡೀ ದಿವಸ ಇಲ್ಲಿಂದ ಆರಂಭಿಸಿ ಇವತ್ತು ಇಡೀ ದಿವಸ ನಾವು ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡಲಿದ್ದೇವೆ. ನನ್ನೊಂದಿಗೆ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಬೆಳಗಾವಿ ಅವಿಭಜಿತ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ, ನಮ್ಮ ಪಕ್ಷದ ಬೆಳಗಾವಿ ಉತ್ತರ ಮತ್ತು ದಕ್ಷಿಣ ಸಂಘಟನಾ ಜಿಲ್ಲೆ ಉಸ್ತುವಾರಿ, ಧಾರವಾಡ ಜಿಲ್ಲೆ ಉಸ್ತುವಾರಿಯೂ ಆಗಿರುವಂತಹ ಮತ್ತು ಇವತ್ತು ಇದೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯೂ ಆಗಿರುವಂತಹ ಬಿಜಿ ಕುಂಬಾರರು ಇದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ KRS ಪಕ್ಷಾಧ್ಯಕ್ಷ ಬಿಜಿ ಕುಂಬಾರರಿಗೆ
ಜೈ.
ಕ್ರಮ ಸಂಖ್ಯೆ 4
ಗುರುತು ಟಾರ್ಚು.
ಗುರುತು ಟಾರ್ಚು. ಕ್ರಮ ಸಂಖ್ಯೆ 4
ಗುರುತು ಟಾರ್ಚು.
ಅದೇ ರೀತಿಯಲ್ಲಿ ಇವತ್ತು ನನ್ನ ಜೊತೆಗೆ ನಮ್ಮ ಪಕ್ಷದ ಮತ್ತಿಬ್ಬರು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಮಠದ್ ಮತ್ತು ಜೀವನ್ ರವರು ಸಹ ಇದ್ದಾರೆ. ಅವರಿಬ್ಬರೂ ಸಹ ಹಿಂದೆ ಕಲಘಟಗಿ ಮತ್ತು ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು. ಬೆಳಗಾವಿ ಜಿಲ್ಲಾ ಘಟಕದ ಹಾಲಿ ಅಧ್ಯಕ್ಷರಾಗಿರುವಂತಹ ಸಿದ್ದು ಕಲಬುರಗಿ ಸಹ ನಮ್ಮ ಜೊತೆಗಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಯಾವ ಕ್ಷೇತ್ರದ ಸ್ಪರ್ಧೆ ಮಾಡಿದ್ದು? ಬೆಳಗಾವಿ ದಕ್ಷಿಣ ಅಭ್ಯರ್ಥಿ, ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂತಹ ಹನುಮಂತ ಮಡಿವಾಳರು, ಹಾಗೇನೆ ಚಿಕ್ಕೋಡಿ ಭಾಗದ ನಮ್ಮ ಪಕ್ಷದ ಅಧ್ಯಕ್ಷರಾಗಿರುವಂತಹ ವಿನೋದ್ ಪಾಟೀಲ್ ಅವರು ಕಾಗವಾಡದ ಅಭ್ಯರ್ಥಿಯಾಗಿ, ಪಕ್ಕದ ಬೈಲಹೊಂಗಲದ ಅಭ್ಯರ್ಥಿ ಆಗಿದ್ದಂತಹ ಇರ್ಫಾನ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಬೆಳಗಾವಿ ದಕ್ಷಿಣ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಆಗಿರುವಂತಹ ಶಕುಂತಲಾ ಹಿರಿಯರು ಅವರು ಬೆಳಗಾವಿ ಗ್ರಾಮೀಣದ ಅಭ್ಯರ್ಥಿಯಾಗಿದ್ದರು. ಇಲ್ಲಿ ಯಾರಾದ್ರು ಅಭ್ಯರ್ಥಿಗಳಾಗಿದ್ದೀರಪ್ಪ? ಇದನ್ನೆಲ್ಲ ನಾನು ಸವದತ್ತಿಯ ಜನಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಜನನಾಯಕರು, ಜನಪ್ರತಿನಿಧಿಗಳು ಜನಸಾಮಾನ್ಯರಾಗಿದ್ದು ಜನರ ನಡುವಿನಿಂದ ಎದ್ದು ಬರಬೇಕೆ ಹೊರತು ಅವರಪ್ಪ ರಾಜಕಾರಣಿ, ಅವ್ರ ತಾತ ರಾಜಕಾರಣಿ, ಇಲ್ಲ ಇವನೇನೋ ದುಡ್ಡು ಮಾಡಿಕೊಂಡು ಇವತ್ತು ಹಣದ ಮೇಲೆ, ಹೆಂಡರ ಬಲದ ಮೇಲೆ ರಾಜಕಾರಣ ಮಾಡೋದಕ್ಕೆ ಬರ್ತಿದ್ದಾನೆ ಅನ್ನುವಂಥದ್ದಾಗಬಾರ್ದು, ಅದು ಪ್ರಜಾಪ್ರಭುತ್ವ ಅಲ್ಲ ಅನ್ನುವಂತಹದ್ದು ಜನರಿಗೆ ಗೊತ್ತಾಗ್ಲಿ ಅಂತ ನಾನು ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆ. ರಾಜ್ಯದ ಬೇರೆ ಕಡೆಗಿಂತ ಇಲ್ಲಿ ಭಿನ್ನವಾಗಿಲ್ಲ. ಆದರೆ ಕುಟುಂಬ ರಾಜಕಾರಣ, ವಂಶ ಪಾರಂಪರ್ಯ ರಾಜಕಾರಣ ಅನ್ನುವಂತಹದ್ದು ಬೆಳಗಾವಿ ಜಿಲ್ಲೆಯಲ್ಲಿರುವಷ್ಟು ಕೆಟ್ಟದಾಗಿ ಎಲ್ಲೂ ಇಲ್ಲ. ಬೆಳಗಾವಿ ಕುಡಿ ಪುಂಡ ಪಾಳೆಗಾರರ ಆಡುಂಬೋಲ ಅಂತಾರಲ್ವಾ, ಪಾಳೆಗಾರರ ರಿಪಬ್ಲಿಕ್ ಆಗೋಗಿದೆ ಹೊರತು ಇದು ಜನರ ರಿಪಬ್ಲಿಕ್ ಆಗಿಲ್ಲ. ಉದಾಹರಣೆಗೆ ಇವತ್ತು ಇಲ್ಲಿ ಕಾಂಗ್ರೆಸ್ನಿಂದ ಚುನಾವಣೆ ನಿಂತಿರುವಂತಹ ಒಬ್ಬ ಹುಡುಗ, ಇನ್ನು ಹುಡುಗ, ಅವರಮ್ಮ MLA ನಿಲ್ಲಿಸ್ಕೊಳ್ಳುವ ಕಾರಣಕ್ಕಾಗಿಯೇ, ದುಡ್ಡಿದೆ ಅನ್ನುವ ಕಾರಣಕ್ಕಾಗಿಯೇ ಆ ಹುಡುಗನಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದಾರೆ ಹೊರತು ಆ ಹುಡುಗನ ಯೋಗ್ಯತೆ ಏನು, ಅರ್ಹತೆ ಏನು, ಅವನ ಜನಪರ ಕಾಳಜಿ ಏನು, ಯಾವೆಲ್ಲ ಹೋರಾಟಗಳನ್ನು ಮಾಡಿದ್ದಾನೆ, ಅವನ ಅಭಿಪ್ರಾಯಗಳೇನಿದೆ, ಚಿಂತನೆಗಳೇನಿದೆ ಪ್ರಜಾಪ್ರಭುತ್ವದಲ್ಲಿ ಅನ್ನುವಂತಹ ಆಧಾರದ ಮೇಲೆ ಅವನಿಗೆ ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟಿಲ್ಲ. ಆ ಯಾವ ವಿಚಾರಗಳು ಜನರಿಗೂ ಗೊತ್ತಿಲ್ಲ. ಇನ್ನು ಬಿಜೆಪಿಯಿಂದ ಚುನಾವಣೆ ನಿಂತಿರುವಂತಹ ವ್ಯಕ್ತಿ ಮುಖ್ಯಮಂತ್ರಿಯಾಗಿದ್ದಾಗ ಇಡೀ ಬಿಜೆಪಿಯನ್ನ ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋದಂತಹ ಕರ್ನಾಟಕದ ಅತ್ಯಂತ ದುರ್ಬಲ ನಿಕಮ್ಮ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿದ್ದಂತ ಜಗದೀಶ್ ಶೆಟ್ಟರ್ ಅವರಿಗೆ ಇಲ್ಲಿ ಯಾಕೆ ಬಿಜೆಪಿ ಟಿಕೆಟ್ ಕೊಟ್ಟಿದ್ದಾರೆ ಅಂದ್ರೆ ಅವರ ಬೀಗರು ಇಲ್ಲಿ MP ಆಗಿದ್ರು, ಈಗ ಬೀಗರ ಬದಲಿಗೆ ಈ ಬೀಗರು ಕೊಟ್ಟಿದ್ದಾರೆ ಅಷ್ಟೇ. ಈ ರೀತಿ ರಾಜಕಾರಣವನ್ನ ಈ ಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷದವರು ವಂಶ ಪಾರಂಪರ್ಯ ರಾಜಕಾರಣದ ಮೂಲಕ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕಾರಣದಿಂದಲೇ ಭ್ರಷ್ಟಾಚಾರ ನಮ್ಮ ರಾಜ್ಯದಲ್ಲಿ ಕೆಲವೇ ಕುಟುಂಬಗಳಲ್ಲಿ ಈ ಅಧಿಕಾರ ಸೇರ್ಕೊಂಡಿರೋದ್ರಿಂದಾಗಿ ಅವರನ್ನು ಇವರು ರಕ್ಷಣೆ ಮಾಡ್ತಾ, ಇವರು ಅವರನ್ನ ರಕ್ಷಣೆ ಮಾಡ್ತಾ ಭ್ರಷ್ಟಾಚಾರವನ್ನ ಏಕೂಸಿಕೆಯಲ್ಲೇ ಮಾಡ್ತಿದ್ದಾರೆ. ಆ ಕಾರಣದಿಂದಾಗಿ ಭ್ರಷ್ಟಾಚಾರ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿರುವ ಕಾರಣಕ್ಕಾಗಿ, ಕುಟುಂಬ ರಾಜಕಾರಣದ ಕಾರಣದಿಂದಾಗಿ ಇವತ್ತು ರಾಜ್ಯದಲ್ಲಿ ಜನರು ಬಡತನದಲ್ಲಿ ನರಳುತ್ತಾ ಇದ್ದಾರೆ. ಇವತ್ತಿನ ನಮ್ಮ ರಾಜ್ಯದ ಸರ್ವ ಸಮಸ್ಯೆಗಳಿಗೆ ಮೂಲ ಕಾರಣ ಭ್ರಷ್ಟಾಚಾರ. ಹಾಗೇನೆ ಭ್ರಷ್ಟಾಚಾರಕ್ಕೆ ಇವತ್ತು ಅತಿ ದೊಡ್ಡ ಕಾರಣ ಅಂದ್ರೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷದ ಕುಟುಂಬ ರಾಜಕಾರಣ ಮತ್ತು ಅನೀತಿಯುತ ರಾಜಕಾರಣ. ಇದನ್ನು ಬದಲಾಯಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಡ್ತಾ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಅಧರ್ಮ ಮಿತಿ ಮೀರಿದೆ. ಕಾಮುಕರು, ಅಪರಾಧಿ ಮನೋಭಾವ ಇರುವಂತವರು, ಅತ್ಯಾಚಾರಿಗಳು, ವ್ಯಭಿಚಾರಿಗಳು, ಭ್ರಷ್ಟರು, ಕಿರಾತಕರು ಮತ್ತು ಕೀಚಕರು ಇವತ್ತು ನಮ್ಮ ರಾಜ್ಯದಲ್ಲಿ MLA ಎಂಪಿಗಳಾಗ್ತಾ ಇರುವಂತಹದ್ದು. ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಆಗ್ಬೋದೇನೋ ಒಳ್ಳೆಯವರು, ಆದ್ರೆ ಬಹುತೇಕರು ಈಗಾಗಲೇ ನಾನು ಹೇಳಿದಾಗೆ ಕಿರಾತಕ ಮನಸ್ಥಿತಿಯ, ಕೀಚಕ ಮನಸ್ಥಿತಿಯ ಜನ. ಈ ಹಿನ್ನೆಲೆಯಲ್ಲಿ ಅವರೆಲ್ಲರೂ ಸೇರಿ ರಾಜ್ಯವನ್ನ ಕಿರಾತಕರು, ಕೀಚಕರು ಇದನ್ನ ರಾವಣ ರಾಜ್ಯ, ಕೌರವನ ರಾಜ್ಯ ಮಾಡಿಟ್ಟಿದ್ದಾರೆ. ಅದನ್ನ ಬದಲಾಯಿಸಬೇಕು ಅಂದ್ರೆ ಇವತ್ತು ಜನ ಮುಂದೆ ಬರಬೇಕು.
ಹಿಂದೆಂದು ಎಂದೆಂದೂ ಕರ್ನಾಟಕದ ಮತ್ತು ಭಾರತದ ಇತಿಹಾಸದಲ್ಲಿ ನಮ್ಮ ಮೌಲ್ಯ ಮತ್ತು ಧರ್ಮ ಇಷ್ಟು ಕೆಟ್ಟಿರಲಿಲ್ಲ. ಈ ಮಟ್ಟಕ್ಕೆ ಧರ್ಮ ಗ್ಲಾನಿ ಆಗಿರಲಿಲ್ಲ, ಈ ಮಟ್ಟಕ್ಕೆ ಅಧರ್ಮ ಬೆಳೆದಿರಲಿಲ್ಲ. ಕೃಷ್ಣ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅಧರ್ಮ ಹೆಚ್ಚಾದಾಗ, ಧರ್ಮ ಗ್ಲಾನಿಯಾದಾಗ ನಾನು ಎದ್ದು ಬರ್ತೀನಿ ಅಂತ. ಇವತ್ತಿಗಿಂತ ಸೂಕ್ತವಾದ ಸಂದರ್ಭ ಬಹುಶಃ ಇಲ್ಲ. ಇನ್ನೆಂದಿಗಿಂತ ಹೆಚ್ಚು ಅಧರ್ಮ ಇವತ್ತು ತಾಂಡವಾಡ್ತಾ ಇದೆ. ಧರ್ಮ ಸಂಸ್ಥಾಪನೆ ಆಗಬೇಕು ಅಂದ್ರೆ ಈಗಲೇ ಆಗಬೇಕು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಹೋರಾಟಗಳನ್ನು ಮಾಡಿಕೊಳ್ತಾ ರಾಜ್ಯದಲ್ಲಿ ನ್ಯಾಯ, ನೀತಿ, ಧರ್ಮದ ವಿಚಾರಗಳನ್ನ ಜನರಿಗೆ ಮನವರಿಕೆ ಮಾಡ್ತಾ ಬರ್ತಾ ಇದೆ. ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನರ ಮುಂದೆನೂ ಒಂದು ಆಯ್ಕೆ ಇದೆ. ಕಾಂಗ್ರೆಸ್ ಅಥವಾ ಬಿಜೆಪಿ, ಯಾರಿಗೆ ಓಟ್ ಹಾಕ್ಲಿ, ಯಾರಿಗೆ ಓಟ್ ಹಾಕ್ಲಿ.
ಯಾರು ನಿತಿನ್ ಬರೋದು ಇಲ್ಲ.
ಆಯ್ತು ಆಯ್ತು,
ನೋಡ್ಕೋರಿ ಮಾಡ್ರಿ.
ಏನಂತೆ
ಕಾನೂನು ಹೇಳೋದಿಲ್ಲ.
ಇವತ್ತು ಬಿಜೆಪಿಗಾಗಿ ಬಿಜೆಪಿಗಾಗಿ ಕಾಂಗ್ರೆಸ್ಗಾಗಿ ಓಟ್ ಹಾಕಿದ್ರೆ ಅಧರ್ಮವನ್ನ ಬೆಂಬಲಿಸಿದಾಗೆ ಆಗುತ್ತೆ ಹೊರತು ಧರ್ಮವನ್ನ ಬೆಂಬಲಿಸಿದಾಗ ಆಗೋದಿಲ್ಲ. ಈ ಸಂದರ್ಭದಲ್ಲಿ ರಾಜ್ಯದ ಜನರ ಮುಂದೆ ಬಹಳ ಸ್ಪಷ್ಟವಾದ ಆಯ್ಕೆ ಇದೆ. ನಾವು ನ್ಯಾಯವನ್ನ, ನೀತಿಯನ್ನ, ಧರ್ಮವನ್ನ ಬೆಂಬಲಿಸಬೇಕು ಅಥವಾ ಕೌರವ ರಾವಣ ರಾಜವನ್ನ ಬೆಂಬಲಿಸಬೇಕು ಅಂತ ದಯವಿಟ್ಟು ಯೋಚನೆ ಮಾಡಿ. ಸವದತ್ತಿ ಯಲ್ಲಮ್ಮನಲ್ಲಿ ಶಕ್ತಿ ಇದ್ದಿದ್ದೇ ಆದ್ರೆ ಈ ರಾಜ್ಯದ ಜನರಲ್ಲಿ ನ್ಯಾಯ, ನೀತಿ, ಧರ್ಮದ ಒಂದು ಕೆಚ್ಚು ಇದ್ದಿದ್ದೇ ಆದ್ರೆ ಈ ಒಂದು ರಾಜ್ಯದಲ್ಲಿ ಬದಲಾವಣೆ ಆರಂಭವಾಗಬೇಕು. ಆ ಬದಲಾವಣೆ ನಮ್ಮ ಓಟಿನಿಂದ ಆರಂಭವಾಗಬೇಕು. ನಾವು ಒಳ್ಳೆಯವರಿಗೆ ಕೊಡುವ ಓಟಿನಿಂದ ದೇಶದಲ್ಲಿ ಧರ್ಮ ಸಂಸ್ಥಾಪನೆ ಶುರುವಾಗುತ್ತೆ. ನಾವು ಅಧರ್ಮಿಗಳಿಗೆ, ಕಾಮುಕರಿಗೆ, ಅತ್ಯಾಚಾರಿಗಳಿಗೆ, ವ್ಯಭಿಚಾರಿಗಳಿಗೆ, ಲಂಚಕೋರರಿಗೆ ನಮ್ಮ ಓಟನ್ನ ಕೊಟ್ರೆ ನಾವು ಅಧರ್ಮವನ್ನ ಬೆಂಬಲಿಸಿದಾಗ ಆಗುತ್ತೆ, ಅಧರ್ಮದ ಕಡೆ ಇದ್ದಾಗ ಆಗುತ್ತೆ. ಅದು ಆಗ್ಬಾರ್ದು. ನಾನು ಇವತ್ತು ಸವದತ್ತಿಯಲ್ಲಿ ಎಲ್ಲಮ್ಮನ ಗುಡ್ಡದ ಹತ್ರ ನಿಂತು ಹೇಳ್ತಾ ಇದ್ದೀನಿ, ಎಲ್ಲಮ್ಮ, ನಿನ್ನಲ್ಲಿ ನ್ಯಾಯ, ನೀತಿ, ಧರ್ಮ ಇದೆ ಅನ್ನೋದಾದ್ರೆ, ಆ ಶಕ್ತಿ, ಅಧರ್ಮವನ್ನ ಕೊನೆಗಾಣಿಸುವ ಶಕ್ತಿ ಇದೆ ಅನ್ನೋದಾಗಿದ್ರೆ ನೀನು ಈಗ ಪ್ರಕಟವಾಗಬೇಕು.
ದುರುಳರು, ದುಷ್ಟರು ರಾಜರಾಗಿರುವಂತಹ ಇಂತಹ ಹೀನ ಸಂದರ್ಭದಲ್ಲಿ ನೀನು ಪ್ರಕಟವಾಗಬೇಕು, ಜನರ ಮೂಲಕ ಪ್ರಕಟವಾಗಬೇಕು. ನೀನು ಮೇಲೆಯಿಂದ ಇಳಿದು ಇಲ್ಲಿ ಅವತಾರ ತಾಳಿ ದುಷ್ಟ ಸಂಹಾರ ಮಾಡುವಂತ ನಾನು ಬಯಸೋದಿಲ್ಲ. ಜನರ ಮೂಲಕವೇ, ಜನರಿಂದಲೇ ನೀನು ಧರ್ಮವನ್ನು ಎತ್ತಿಸಬೇಕು. ಇಷ್ಟನ್ನ ಕೇಳ್ಕೊಳ್ತಾ ನಮ್ಮ ಪಕ್ಷದ ಅಭ್ಯರ್ಥಿ ಕುಮಾರ್, ನಿವೃತ್ತ ಸರ್ಕಾರಿ ನೌಕರರು, ಇವತ್ತು ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನು ಪ್ರತಿಪಾದಿಸ್ತಾ ಇರುವಂತಹ, ಬಹುತೇಕವಾಗಿ ನುಡಿದಂತೆ ನಡೀತಾ ಇರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿ ಅವರು ಕಳೆದ ಸಲ ಇದೇ ಪಕ್ಕದ ರಾಮದುರ್ಗ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ನಮ್ಮ ಪಕ್ಷದ ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದರು. ಅವರ ಕೆಲಸವನ್ನ ನೋಡಿ ಈಗ ನಾವು ಅವರನ್ನು ರಾಜ್ಯ ಸಮಿತಿಗೆ ತೆಗೆದುಕೊಂಡು ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಯನ್ನು ನಾವು ಮಾಡಿದ್ದೀವಿ. ನಮ್ಮ ಪಕ್ಷದಲ್ಲಿ ಇಲ್ಲಿ ಬಂದವರು ಇಲ್ಲ ಒಳ್ಳೆಯವರಾಗಿರ್ಬೇಕು, ಇಲ್ಲ ಒಳ್ಳೆಯವರಾಗಬೇಕು. ಅಂತವರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಈ ಭ್ರಷ್ಟ JCB ಪಾರ್ಟಿಗಳ ರೀತಿಯಲ್ಲ. ಹಾಗಾಗಿ ಇವತ್ತು ಬಿಜಿ ಕುಂಬಾರರ ಮೇಲೆ, KRS ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಾವು ಇಲ್ಲಿಯ ತನಕ ಮಾಡಿಕೊಂಡು ಬಂದಿರುವಂತಹ ಹೋರಾಟಗಳನ್ನು ಗಮನದಲ್ಲಿಟ್ಟುಕೊಂಡು ಒಳ್ಳೆಯ ಜೀವನಕ್ಕಾಗಿ, ಘನತೆಯುಕ್ತ ಬದುಕಿಗಾಗಿ, ಒಳ್ಳೆಯ ಶಾಲೆಗಳಿಗಾಗಿ, ಒಳ್ಳೆಯ ಕಾಲೇಜುಗಳಿಗಾಗಿ, ರೈತರ ಬದುಕು ಹಸನಾಗುವುದಕ್ಕಾಗಿ, ನಿರುದ್ಯೋಗ ಕಡಿಮೆ ಆಗಿ ಈ ರಾಜ್ಯದಲ್ಲಿ ನ್ಯಾಯ ನೀತಿ ನಿಲ್ಲೋದಕ್ಕಾಗಿ, ಸ್ವಾಭಿಮಾನದ ಬದುಕಿಗಾಗಿ ಇವತ್ತು ರಾಜ್ಯದ ಜನತೆ KRS ಪಕ್ಷವನ್ನು ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತಾ ಬೆಳಗಾವಿ ಲೋಕಸಭಾ ಕ್ಷೇತ್ರದ KRS ಪಕ್ಷ ಅಭ್ಯರ್ಥಿ ಬಿಜಿ ಕುಮಾರರಿಗೆ ಕ್ರಮ ಸಂಖ್ಯೆ 4, ಕ್ರಮ ಸಂಖ್ಯೆ 4
ಜೈ. ಗುರುತು ಟಾರ್ಚು, ಗುರುತು ಟಾರ್ಚು.
ಇಷ್ಟನ್ನ ಹೇಳ್ತಾ ಎಲ್ಲಮ್ಮ ನೆಲೆಸಿರುವಂತಹ ಸವದತ್ತಿಯ ಜನಕ್ಕೆ, ಬೆಳಗಾವಿ ಜಿಲ್ಲೆಯ ಜನಕ್ಕೆ, ರಾಜ್ಯದ ಜನರಿಗೆ, ಇಡೀ ಮನುಕುಲಕ್ಕೆ ಒಳ್ಳೆಯದಾಗಲಿ. ಆಗಾಗ ಯಾವಾಗ ಯಾವಾಗ ಅನ್ಯಾಯ ಅಧರ್ಮ ಹೆಚ್ಚಾಗುತ್ತೋ ಅಂತಹ ಸಂದರ್ಭದಲ್ಲಿ ಜನರು ಎದ್ದು ನಿಂತು ಅನ್ಯಾಯ ಅಧರ್ಮವನ್ನ ಸೋಲಿಸಿ ನ್ಯಾಯ ನೀತಿ ಧರ್ಮದ ಪತಾಕೆಯನ್ನ ಹಾರಿಸಿ ಆ ಮೂಲಕ ಒಂದು ಗೌರವ ಘನತೆಯುಕ್ತ ಬದುಕನ್ನ, ಸಮೃದ್ಧ ಜೀವನವನ್ನ ಕಟ್ಟಿಕೊಳ್ಳಲಿ ಅಂತ ಆಶಿಸ್ತಾ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.